Tanishq jewellery ದೇಶದ ಪ್ರಖ್ಯಾತ ಬಂಗಾರದ ಆಭರಣಗಳ ಬ್ರ್ಯಾಂಡ್. ದೇಶದ ವಿವಿಧೆಡೆ ಈ ತನಿಷ್ಕ್ ಆಭರಣ ಮಳಿಗೆಗಳಿವೆ. ಇಂಥದ್ದೇ ಒಂದು ಆಭರಣ ಮಳಿಗೆ ಬಿಹಾರದ ಆರಾದಲ್ಲಿತ್ತು. ಹಾಡಹಗಲೇ ತನಿಷ್ಕ್ ಚಿನ್ನದಂಗಡಿಗೆ ನುಗ್ಗಿದ ದರೋಡೆಕೋರರು ನೋಡ ನೋಡುತ್ತಲೇ ಕೆಲವೇ ನಿಮಿಷಗಳಲ್ಲಿ ಇಪ್ಪತ್ತೈದು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಚಿನ್ನಾಭರಣಗಳನ್ನ ಲೂಟಿ ಮಾಡಿಕೊಂಡು ಹೋಗಿದ್ದಾರೆ. ಈ ಘಟನೆ ನಡೆದಿರೋದು ಬೆಳಗ್ಗೆ ಸುಮಾರು ಹತ್ತು ಮೂವತ್ತರ ಸುಮಾರಿಗೆ. ಅಂಗಡಿ ತೆರೆದು ಗಂಟೆಯೂ ಆಗಿರಲಿಲ್ಲ. ಐದಾರು ಮಂದಿ ಮುಖಕ್ಕೆ ಮುಸುಕು ಹಾಕಿಕೊಂಡು ನುಗ್ಗಿ ಸೆಕ್ಯೂರಿಟಿ ಗಾರ್ಡ್ ಕೈಯಲ್ಲಿದ್ದ ಗನ್ ಕಿತ್ತುಕೊಂಡು ಇಡೀ ಅಂಗಡಿಯಲ್ಲಿದ್ದವರನ್ನೆಲ್ಲ ಒತ್ತಿಯಾಳಾಗಿ ಇಟ್ಟುಕೊಂಡಿದ್ದಾರೆ. ಅಪಾಯದ ಸೂಚನೆ ಅರಿತ ಅಂಗಡಿಯಲ್ಲಿದ್ದ ಸೇಲ್ಸ್ಮನ್, ಸೇಲ್ಸ್ ಗರ್ಲ್ಸ್ ಒಂದಿಷ್ಟು ಆಭರಣಗಳನ್ನ ಸೇಫ್ ಮಾಡುವ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಆಗಲ್ಲ. ಅಂಗಡಿಗೆ ನುಗ್ಗಿದ ದರೋಡೆಕೋರರು ಹ್ಯಾಂಡ್ಸ್ ಆಫ್ ಅಂತ ಕಿರುಚುತ್ತಾರೆ. ದರೋಡೆಕೋರರ ಕೈಲಿ ಬಂದೂಕು ನೋಡಿದ ಜನ ಮತ್ತು ಅಂಗಡಿಯವರು ಹೆದರಿ ಕೈ ಎತ್ತಿ ನಿಲ್ಲುತ್ತಾರೆ. ಕೆಲವೇ ನಿಮಿಷಗಳಲ್ಲಿ ಆಭರಣಗಳನ್ನೆಲ್ಲ ಬ್ಯಾಗಿಗೆ ತುಂಬಿಕೊಂಡ ದರೋಡೆಕೋರರು ಸೇಫ್ ಆಗಿ ಎಸ್ಕೇಪ್ ಕೂಡ ಆಗ್ತಾರೆ. ಬಂಗಾರದ ಚೈನುಗಳು, ಬಳೆಗಳು, ನಕ್ಲೆಸ್ಗಳು, ಕ್ಯಾಶು ಎಲ್ಲವನ್ನೂ ಬ್ಯಾಗಿಗೆ ತುಂಬಿಕೊಂಡು ಹೋಗಿದ್ದಾರೆ. ಘಟನೆ ಜರುಗುತ್ತಿದ್ದಂತೆ ಅಲರ್ಟ್ ಆದ ಬಿಹಾರ ಪೊಲೀಸರು ಇಡೀ ನಗರದಲ್ಲಿ ನಾಕಾಬಂದಿ ಹಾಕಿದ್ದಾರೆ. ಅಂದ್ರೆ ನಗರವನ್ನ ದಾಟಿ ಹೋಗುವ ಯಾರೊಬ್ಬರೂ ಕೂಡ ಚೆಕಿಂಗ್ ಮಿಸ್ ಆಗುವಂತಿಲ್ಲ. ಹಾಗೆ ನಾಕಾಬಂದಿ ಮಾಡ್ತಾರೆ. ನಂತರ ನಗರದ ತುಂಬೆಲ್ಲ ವಾಟ್ಸಾಪ್ ಗ್ರೂಪ್ಗಳಲ್ಲಿ ಅನುಮಾನಾಸ್ಪದವಾಗಿ ಓಡಾಡುವವರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಅಂತ ಮೆಸೇಜ್ ಮಾಡ್ತಾರೆ. ಹಾಗೆ ನೋಡಿದ್ರೆ ಈ ದರೋಡೆಕೋರರ ಬಂಧನಕ್ಕೆ ಇಡೀ ನಗರದ ಜನರೇ ಟೊಂಕ ಕಟ್ಟಿ ನಿಂತಂತಾಗಿ ಸಂಜೆಯ ಹೊತ್ತಿಗೆ ಇಬ್ಬರು ಸಿಕ್ಕಿ ಬೀಳ್ತಾರೆ. ಪ್ರಾಬ್ಲಮ್ ಏನಂದ್ರೆ ಅವರ ಬಳಿ ದರೋಡೆ ಮಾಡಿರುವ ಯಾವುದೇ ಆಭರಣ ಸಿಕ್ಕಿಲ್ಲವಂತೆ. ಎಸ್ಕೇಪ್ ಆದ ನಾಲ್ವರ ಬಳಿ ಚಿನ್ನಾಭರಣ ಇದೆಯಂತೆ. ಈಗ ಅರೆಸ್ಟ್ ಆಗಿರುವ ಆರೋಪಿಗಳು ಕೊಟ್ಟಿರುವ ಕ್ಲೂ ಇಟ್ಟುಕೊಂಡು ಹುಡುಕ್ತಾ ಇದ್ದಾರೆ. ಪೂರ್ತಿ ಆಭರಣಗಳು ಇನ್ನೂ ಸಿಕ್ಕಿಲ್ಲ. ಅಷ್ಟೆಲ್ಲ ಯಾಕೆ, ಲೂಟಿಯಾದ ಒಟ್ಟು ಆಭರಣಗಳು ಎಷ್ಟು ಕೋಟಿಯವು ಅನ್ನೋದು ಕೂಡ ಇನ್ನೂ ಗೊತ್ತಾಗಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.